ಕಾಮಧೇನು ಕಲ್ಪವೃಕ್ಷ ತೆಂಗಿನ ಮರವನ್ನು ಸ್ವರ್ಗದ ಮರ, ಸಮೃದ್ಧಿ ವೃಕ್ಷ ಎಂದೆಲ್ಲ ವರ್ಣಿಸುತ್ತೇವೆ. ತೆಂಗಿನ ಬೆಳೆ ಕರ್ನಾಟಕ ರಾಜ್ಯದ ಬಹು ಮುಖ್ಯವಾದ ವಾಣಿಜ್ಯ ಬೆಳೆ. ತೆಂಗಿನ ಮರದ ಪ್ರತಿಯೊಂದು ಭಾಗವು ನಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಒಂದಲ್ಲ ಒಂದು ರೀತಿಯಲ್ಲಿ ಬಳಕೆಗೆ ಬರುವಂಥದ್ದು. ತೆಂಗಿನ ಗರಿ, ಹೊಂಬಾಳೆ, ಎಳನೀರು, ಕೊಬ್ಬರಿ, ಒಣಕೊಬ್ಬರಿ, ಇನ್ನು ಉರುವಲಾಗಿ ಒಣಗಿದ ಮರದ ಭಾಗಗಳು, ಹಬ್ಬ ಹರಿದಿನ, ದೈನಂದಿನ ಚಟುವಟಿಕೆಗಳಲ್ಲಿ ತೆಂಗಿನ ಉತ್ಪನ್ನಗಳನ್ನು ಬಳಸದೇ ಇದ್ದ ಪುರಾವೆಗಳಿಲ್ಲ. ಇನ್ನು ಬೇಸಿಗೆ ಬಂತೆಂದರೆ ಎಳನೀರಿಗೆ ಎಲ್ಲಿಲ್ಲದ ಬೇಡಿಕೆ.
ಎಳನೀರಿಗೆ ಡಿಮ್ಯಾಂಡ್ ಹೆಂಗಿದೆ?
ಪರವಾಗಿಲ್ಲ.
ಹಾ?
ಸೂಪರ್ ಇದೆ.
ಬರ್ತಾ ಇದೆಯಾ? ಮಾರ್ಕೆಟ್ ಜಾಸ್ತಿ ಇದೆ. ಎಳ್ನೀರು ಎಲ್ಲಿಂದ ತರ್ತೀರಿ ನೀವು?
ಮಂಡ್ಯ.
ಮಂಡ್ಯ, ಆಮೇಲೆ?
ಮಂಡ್ಯ, ಮೈಸೂರು, ಕೊಳ್ಳೇಗಾಲ, KR ಪೇಟ, ರಾಮನಗರ, ಚನ್ನಪಟ್ಟಣ, ಅಲ್ಲಿಂದ ಅಲ್ವಾ ಎಲ್ಲ ಬರೋದು.
ತೆಂಗಿನ ಬೇಸಾಯವನ್ನು ನಾವು ನೋಡುವುದಾದರೆ ಈ ಕಾಮಧೇನು ಕಲ್ಪವೃಕ್ಷಕ್ಕೆ ಸಣ್ಣ ಸಸಿಯಿಂದ ದೊಡ್ಡ ಮರದ ಹಂತದವರೆಗೂ ಏನೆಲ್ಲ ರೋಗ ಮತ್ತು ಕೀಟಬಾಧೆಗಳು. ಇತ್ತೀಚೆಗೆ ರೈನೋಸಿರಸ್ ದುಂಬಿ ಅಥವಾ ಕೊಂಬಿನ ಹುಳು ತೆಂಗಿನ ಬೆಳೆಗಾರರ ನಿದ್ದೆಗೆಡಿಸಿದೆ. ರೈನೋಸಿರಸ್ ದುಂಬಿ ಜೀವನ ಚರಿತ್ರೆ ಅಥವಾ ಜೀವನ ಚಕ್ರವನ್ನು ನಾವು ನೋಡಿದಾಗ ಮೊಟ್ಟೆ, ಮರಿಹುಳು, ಕೋಶಾವಸ್ಥೆ, ಪ್ರೌಢ ಪತಂಗ ಹೀಗೆ 4 ಹಂತಗಳನ್ನು ನೋಡಬಹುದು. ಹೆಣ್ಣು ದುಂಬಿಯು ಮಣ್ಣಿನಲ್ಲಿ ಸಣ್ಣ ಮಣ್ಣಿನ ಕುಡಿಕೆಗಳಲ್ಲಿ ಮೊಟ್ಟೆಗಳನ್ನಿಟ್ಟ 10ರಿಂದ 12 ದಿವಸಗಳಲ್ಲಿ ಮೊಟ್ಟೆಯೊಡೆದು ಹೊರಬಂದ ಮರಿಹುಳು ತೆಂಗಿನ ಮೃದುವಾದ ಎಳೆ ಬೇರುಗಳನ್ನು ತಿಂದು ಬೆಳೆಯುತ್ತದೆ. ಮರಿಹುಳುಗಳು ದಪ್ಪನಾಗಿ ಅರ್ಧ ಚಂದ್ರಾಕಾರದಲ್ಲಿದ್ದು ದೇಹದ ಮೇಲೆಲ್ಲ ಚಿಕ್ಕ ಚಿಕ್ಕ ಕಂದು ಬಣ್ಣದ ಕೂದಲನ್ನು ಹೊಂದಿರುತ್ತವೆ. ಈ ಅವಸ್ಥೆಯಲ್ಲಿ 80ರಿಂದ 150 ದಿವಸಗಳವರೆಗೆ ಇರುತ್ತವೆ. ನಂತರ 23ರಿಂದ 28 ದಿನಗಳವರೆಗೆ ಕೋಶಾವಸ್ಥೆಯಲ್ಲಿದ್ದು ಪ್ರೌಢದುಂಬಿಗಳು ಹೊರಬರುತ್ತವೆ. ಪ್ರೌಢಾವಸ್ಥೆಯನ್ನು ನೋಡಿದಾಗ ದುಂಬಿಯು ಕಪ್ಪು ಮಿಶ್ರಿತ ಕಂದು ಬಣ್ಣವನ್ನು ಹೊಂದಿದ್ದು ಹೊಟ್ಟೆಯ ಭಾಗವು ಕಂದು ಬಣ್ಣ ಹೊಂದಿರುತ್ತದೆ. ತಲೆಯು ಚಿಕ್ಕದಾಗಿದ್ದು ತಲೆಯ ಮೇಲೆ ಹಿಂದಕ್ಕೆ ಬಾಗಿದ ಕೊಂಬು ಇರುತ್ತದೆ. ಈ ಕೊಂಬು ಹೆಣ್ಣು ದುಂಬಿಗಳಲ್ಲಿ ಉದ್ದವಾಗಿರುತ್ತದೆ.
ಕೀಟ ಬಾಧೆಯ ಲಕ್ಷಣಗಳು: ಪ್ರೌಢದುಂಬಿಯು ಕಾಂಡ ಅಥವಾ ಸುಳಿಗಳ ಮೃದುವಾದ ಭಾಗಗಳನ್ನು ಕೊರೆದು ತಿನ್ನುತ್ತದೆ. ಕೊರೆದ ಭಾಗದಲ್ಲಿ ನಾರಿನಂತಹ ಪದಾರ್ಥವನ್ನು ರಂಧ್ರದಲ್ಲಿ ಬಿಟ್ಟಿರುತ್ತದೆ. ಈ ಕೀಟ ಆಕ್ರಮಣದ ಮೊದಲ ಸೂಚನೆ ಎಂದರೆ ರಂಧ್ರದ ದ್ವಾರದಲ್ಲಿ ಕೀಟ ಕೊರೆದು ತಿಂದಿರುವ ಸ್ವಲ್ಪ ನಾರು ಇರುವುದು ಹಾಗೂ ಈ ಕೀಟದ ಹಾವಳಿ ಜಾಸ್ತಿಯಾದಾಗ ಕೀಟ ಕೊರೆದಿರುವ ನಾರು ಗಣನೀಯ ಪ್ರಮಾಣದಲ್ಲಿ ಗಿಡದ ಬುಡದ ಹತ್ತಿರ ಬಿದ್ದಿರುವುದು. ತೀವ್ರ ಹಾನಿಗೊಳಗಾದ ಗರಿಗಳು ಹರಡಿದಾಗ ಬೀಸಣಿಗೆಯ ಆಕಾರದಲ್ಲಿದ್ದು ಕತ್ತರಿಯಲ್ಲಿ ಕತ್ತರಿಸಿದ ಹಾಗೆ ಕಾಣುತ್ತದೆ. ದುಂಬಿಗಳು ಹೂಗೊಂಚಲುಗಳನ್ನು ಕೊರೆದಾಗ ಕಾಯಿಗಳ ಸಂಖ್ಯೆ ಕಡಿಮೆಯಾಗಿರುತ್ತದೆ. ಆಗಿಂದಾಗ್ಗೆ ಸುಳಿ ಭಾಗವನ್ನು ಆಕ್ರಮಿಸುವುದರಿಂದ ಕೆಲವೊಮ್ಮೆ ಸುಳಿಕೊಳೆ ರೋಗವು ಹರಡುತ್ತದೆ. ರೈನೋಸಿರಸ್ ಕೀಟದ ಬಾಧೆಯಿಂದ ತುತ್ತಾದ ಭಾಗವನ್ನು ಕ್ರಮೇಣ ಕೆಂಪು ಮೂತಿ ಹುಳುಗಳು ಆಕರ್ಷಿಸುತ್ತವೆ. ರೈನೋಸಿರಸ್ ದುಂಬಿಯ ನಿರ್ವಹಣಾ ಕ್ರಮಗಳು. ನಿಮ್ಮ ಮನೆಯಲ್ಲಿ ಏನಾದರೂ ಉದ್ದನೆಯ ಕಬ್ಬಿಣದ ತಂತಿಯಿದ್ದರೆ ಅದರ ಒಂದು ತುದಿಯನ್ನು ಈ ರೀತಿಯಾಗಿ ಕೊಕ್ಕೆಯ ರೀತಿಯಲ್ಲಿ ಮಾಡಿಕೊಂಡು ಮತ್ತೊಂದು ತುದಿಯನ್ನು ಹಿಡಿಕೆಯ ರೀತಿ ಬಾಗಿಸಿಕೊಂಡು ತೆಂಗಿನ ಗಿಡಗಳಲ್ಲಿ ದುಂಬಿ ಕೊರೆದ ರಂಧ್ರದಲ್ಲಿ ಕಬ್ಬಿಣದ ಕೊಕ್ಕೆಯನ್ನು ತೂರಿಸಿ ದುಂಬಿಗಳನ್ನು ಹೊರತೆಗೆದು ನಾಶಪಡಿಸುವುದು. ತೆಂಗಿನ ತೋಟದಲ್ಲಿ ಅಥವಾ ಸುತ್ತಮುತ್ತ ಏನಾದರೂ ಗೊಬ್ಬರದ ಗುಂಡಿಗಳಿದ್ದರೆ ಆ ಗುಂಡಿಗಳಿಗೆ ಆಗಿಂದಾಗ್ಗೆ ಕ್ಲೋರೋಫೆರಿಫಾಸ್ ಆದರೆ 1 ಲೀಟರ್ ನೀರಿಗೆ 2 ಮಿಲಿ ಅಥವಾ ಕಾರ್ಬರಿಲ್ ಆದರೆ 1 ಲೀಟರ್ ನೀರಿಗೆ 4 ಗ್ರಾಂನಂತೆ ಬೆರೆಸಿ ಸಿಂಪಡಿಸಬೇಕು. ಇನ್ನು ಗೊಬ್ಬರದ ಗುಂಡಿಗಳಲ್ಲಿ ಕಾಣುವ ಮರಿ ಹುಳುಗಳನ್ನು ನಾಶಪಡಿಸಲು ಮೆಟಾರೈಜಿಯಂ ಅನಿಸೋಪ್ಲಿಯೆ ಎಂಬ ಹಸಿರು ಬೂಸ್ಟನ್ನು ಸಿಂಪರಣೆ ಮಾಡಬಹುದು. ಇನ್ನು ರೈನೋಸೆರಸ್ ದುಂಬಿಗಳನ್ನು ದನದ ಸಗಣಿ ದ್ರಾವಣ ಮತ್ತು ಹರಳು ಹಿಂಡಿಯ ದ್ರಾವಣಗಳ ಸಹಾಯದಿಂದ ಆಕರ್ಷಣೆ ಮಾಡಿ ಸಂಗ್ರಹಿಸಿ ನಾಶಪಡಿಸಬಹುದು. ರೈನೋಸೆರಸ್ ದುಂಬಿಯ ಬಾಧೆಯನ್ನು ತೋಟದಲ್ಲಿ ಕಡಿಮೆ ಮಾಡಬೇಕಾದ್ರೆ ನಿಮಗೆ ಮಾರುಕಟ್ಟೆಯಲ್ಲಿ ರೈನೋಸೆರಸ್ ದುಂಬಿಯ ಲಿಂಗಾಕರ್ಷಕ ಬಲೆಗಳು ದೊರೆಯುತ್ತವೆ. ಇವುಗಳನ್ನು ಬಳಸಿ ರೈನೋಸೆರಸ್ ದುಂಬಿಯ ಹಾವಳಿಯನ್ನು ಕಡಿಮೆ ಮಾಡಿಕೊಳ್ಳಬಹುದು.
ದುಂಬಿ ಕೊರೆದ ರಂಧ್ರದೊಳಗೆ ಮತ್ತು ಸುಳಿಯ 2-3 ಗರಿಗಳ ಮಧ್ಯದಲ್ಲಿ 5% ಮೆಲಾಥಿಯಾನ್ ಅಥವಾ 10% ಕಾರ್ಬರಿಲ್ ಪುಡಿಯನ್ನು ಸಮ ಪ್ರಮಾಣದ ಮರಳಿನೊಂದಿಗೆ ಬೆರೆಸಿದ ಮಿಶ್ರಣವನ್ನು ತುಂಬಬೇಕು. ಈ ಕ್ರಮಗಳನ್ನು ಪಾಲಿಸಿದ್ದೇ ಆದಲ್ಲಿ ತೆಂಗಿನ ತೋಟಗಳನ್ನು ರೈನೋಸಿರಸ್ ದುಂಬಿಯ ಹಾವಳಿಯಿಂದ ಸಂರಕ್ಷಣೆ ಮಾಡಿಕೊಳ್ಳಬಹುದು.